ಅವರು ಒಂದು ಅಸ್ಟ್ರಾಲಜರ್ ಹತ್ರ ಹೋಗಿದ್ರಂತೆ. ಆವಾಗ ಅವರು ಹೇಳಿದ್ರು, ಈ ಥರ ನೀವು ನಿಮ್ಮ ಮಗ ಲೈಫಲ್ಲಿನೂ ಇಂಟ್ರೆಸ್ಟ್ ಇಲ್ಲ, ನಾವಿಬ್ಬರಲ್ಲಿ ಹೀರೋ ಆಗೋದಕ್ಕೆ ಇಬ್ರದ್ದು ಮುಖ ಸೆಟ್ ಆಗಲ್ಲ ಅನ್ಕೊಂಡಿದ್ದೀನಿ ನಾನು. ಇದೆ ಮಣ್ಣಿನ ಮಗ ಅಂತ ಟ್ಯಾಟೂ ಇದೆ, ಜನ ನಮಗೆ ಕೊಟ್ಟಿದ್ದ ಹೆಸರನ್ನ ಇದು ಮಾಡ್ತಾ ಇದ್ದೀನಿ.
Title. Bigg Boss season 10ರ contestants Michael Ajay ನಮ್ಮ ಮಣ್ಣಿನ ಮಗ ನಮ್ಮ ಜೊತೆಗೆ ಇದ್ದಾರೆ. ಟ್ಯಾಟು ಗೀಟು ಎಲ್ಲ ಹಾಕೊಂಡು ಫುಲ್ ಪಾಶ್ ಆಗಿದ್ದಾರೆ. ಕನ್ನಡ ಅಂತೂ ಇನ್ನೂ ಅದ್ಭುತವಾಗಿ ಮಾತಾಡ್ತಾರೆ. ತಡ ಮಾಡೋದು ಬೇಡ, ಮಾತಾಡ್ಸೋಣ ನನ್ನ ಜೊತೆಗೆ. ಹಾಯ್ ಮೈಕಲ್, ನಮಸ್ಕಾರ.
ಹಾಯ್, ನಮಸ್ಕಾರ, ಚೆನ್ನಾಗಿದ್ದೀರಾ?
ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಕನ್ನಡ ಎಷ್ಟು ಇವಾಗ ಅಪ್ಗ್ರೇಡ್ ಆಗಿದೆ ಮೈಕಲ್?
ನಾ ಚೆನ್ನಾಗಿದ್ದೀನಿ. ಕನ್ನಡ ಒಂದೊಂದು ದಿನ ಅಪ್ಗ್ರೇಡ್ ಆಗ್ತಾನೆ ಇದೆ. ಅದು ಒಂದೊಂದು ದಿನ ಒಂದೊಂದು ಹೊಸ ಪದ ಕಲಿತಾ ಇದ್ದೀನಿ. ಇಲ್ಲಾಂದ್ರೆ ತಪ್ಪಾಗಿ ಹೇಳ್ತಾ ಇರೋ ಪದನ ತಿತ್ಕೊಳ್ತಾ ಇದ್ದೀನಿ. ಸೊ ಹೋಗ್ತಾ ಇದೆ.
Okay, show me your tattoo.
Tattoo ಇನ್ನೂ ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ, ಇನ್ನೂ ಒಂದು 2-3 ಡೇಸ್ ಆಗುತ್ತೆ ರೆಡಿ ಆಗೋದಕ್ಕೆ.
ಓಕೆ,
ಬಟ್ ಇದೆ ಮಣ್ಣಿನ ಮಗ ಅಂತ ಟ್ಯಾಟೂ ಇದೆ, ಜನ ನಮಗೆ ಕೊಟ್ಟಿದ್ದ ಹೆಸರನ್ನ ಇದು ಮಾಡ್ತಾ ಇದ್ದೀನಿ.
title. Okay Michael, ನಾನಂತೂ ಇವತ್ತು ನಿಮ್ಮ ಫ್ಯಾನ್ಸ್ ಕ್ರೇಜ್ ನೋಡಿ ಸೀರಿಯಸ್ಲಿ I thought crazy.
ನನಗೇನೆ ಇಷ್ಟು, ನನಗೆ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು, ಬಟ್ ಇಷ್ಟು ಒಂದು ಇರತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಪಾ ಯಾಕಂದ್ರೆ ಇದು ದೇವಸ್ಥಾನ ಬಿಟ್ಟು ಹೊರಗಡೆ ಬಂದಾಗ ಅಷ್ಟೇ ಕ್ಯಾಚ್ ಮಾಡಿಬಿಟ್ರು, ಬಿಡ್ತಾ ಇಲ್ಲ, ಕೈ ಹೋಲ್ಡ್ ಮಾಡ್ತಾ ಇದ್ದಾರೆ. ಈ ಟ್ಯಾಟೂದು ಕವರ್ ಎಲ್ಲ ಕಿತ್ಕೊಂಡ್ಬಿಟ್ಟಿದೆ. ಕ್ರೇಜ್, ತುಂಬಾ ಕ್ರೇಜ್ ಇದೆ ಫ್ಯಾನ್ಸ್ದು. ಮೈಸೂರು ಜನ ತುಂಬಾ ಪ್ರೀತಿ ತೋರಿಸಿದ್ರು ಸೀರಿಯಸ್ಲಿ.
ಓಕೆ, ನಿಮಗೆ ಜಾಸ್ತಿಯಾಗಿ ಫ್ಯಾನ್ಸ್ ಕೇಳೋ ಪ್ರಶ್ನೆ ಯಾವುದು ಮೈಕಲ್?
ಜಾಸ್ತಿ ಫ್ಯಾನ್ಸ್ ಕೇಳಿದ ಪ್ರಶ್ನೆ, ಅವ್ರ ಪ್ರಶ್ನೆ ಆಕ್ಚುಲಿ ಕೇಳೋದಿಲ್ಲ, ಪ್ರಶ್ನೆ ಅಂದ್ರೆ ಚೆನ್ನಾಗಿದ್ದೀರಾ ಅಂತ ಕೇಳ್ತಾರೆ. ಬಟ್ ಎಲ್ಲಾ ಫ್ಯಾನ್ಸ್ ಏನು ಖುಷಿ ಪಡ್ತಾರೆ ಅಂದ್ರೆ ಬಂದು ನಿಮ್ ಟ್ಯಾಟೂ ತೋರಿಸಿ ಬ್ರೋ, ನಿಮ್ ಟ್ಯಾಟೂ ತೋರಿಸಿ ಸರ್, ನೀವೇ ಮಣ್ಣಿನ ಮಗ ಅಂತ ಹೇಳ್ತಾರೆ. ಅದೇ ಜಾಸ್ತಿ ಜನ ಹೇಳೋದು, ನನ್ನ ಕಿವಿಯಲ್ಲಿ ಬೀಳೋದು.
ಓಕೆ, ಸೊ ಈಗ ಹೊಸದಾಗಿ ಯೂಟ್ಯೂಬ್ ಚಾನಲ್ ಬೇರೆ ಶುರು ಮಾಡ್ಕೊಂಡ್ಬಿಟ್ಟಿದ್ದೀರಿ.
ಹೌದೌದು.
ಸೊ ಐಡಿಯಾ ಯಾರು ನಿಮ್ಮ ತಲೆಗೆ ಬಂದಿದ್ದ ಅಥವಾ ಯಾರಾದರೂ ಬೂಸ್ಟ್ ಮಾಡಿದ್ದ ನೀವು ಮಾಡಿ?
ಇಲ್ಲ, ನಂದು ಆಲ್ವೇಸ್ ಒಂದು ಐಡಿಯಾ ಇತ್ತು ಈ ತರ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ. ಯೂಟ್ಯೂಬ್ ಚಾನಲ್ ಆಲ್ರೆಡಿ ಇತ್ತು ಕೂಡ, ಬಟ್ ಅದರಲ್ಲಿ ಏನು ಪೋಸ್ಟ್ ಮಾಡ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕನ್ಸಿಸ್ಟೆಂಟ್ ಆಗಿ ಪೋಸ್ಟ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಕೂಡ. ತುಂಬ ಒಂದು ಲಾಸ್ಟ್ 2 ವಾರದಲ್ಲಿ ಆಲ್ಮೋಸ್ಟ್ 25,000 ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಿದೆ.
ಮೈಕಲ್ ಜೋರಾಗಿ ನಡೀತಾ ಇದೆ.
ಎಲ್ಲ ನಾ ಕನ್ನಡದಲ್ಲಿ ಮಾತಾಡೋದು ಎಲ್ಲಾರ್ಗೆ ಇಷ್ಟ ಆಗ್ತಾ ಇದೆ. ಸೊ ಇನ್ನ ಜಾಸ್ತಿ ಮಾಡ್ತೀನಿ.
ನೀವು ಬರೀ ಮಾತಾಡಿದ್ರೆ ಸಾಲಲ್ಲ ಮೈಕಲ್, ನಮ್ಮ ಕನ್ನಡದ ಪ್ಲೇಸ್ನ ಜಾಸ್ತಿ ವಿಸಿಟ್ ಕೊಡ್ಬೇಕು ನೀವು.
ಅದೇ ಸೊ ಒಂದೊಂದು ಜಾಗ ವಿಸಿಟ್ ಮಾಡಬೇಕು ಅಂತ ಪ್ಲಾನೇ ಇದೆ. ಸೊ ಅದೇ ಫಸ್ಟ್ ಮೈಸೂರ್ಲಿದ್ದು ಸ್ಟಾರ್ಟ್ ಮಾಡಿ, ಬ್ಯಾಂಗ್ಳೂರಲ್ಲಿ ಆಲ್ರೆಡಿ ಫ್ಯಾನ್ಸ್ ಮೀಟ್ ಮಾಡಿದೆ.
ಹ್ಮ್ ಹ್ಮ್
ಸೆಕೆಂಡ್ ಮೈಸೂರು, ನೆಕ್ಸ್ಟು ಹಂಪಿ, ಗೋಕರ್ಣ, ಮಂಗಳೂರು ಎಲ್ಲ ಸಾಕಷ್ಟು ಪ್ಲಾನ್ ಇದೆ. ಸೊ ಖಂಡಿತ ಒಂದೊಂದು ಜಾಗಗೆ ಹೋಗಿ ಫ್ಯಾನ್ಸ್ನ ಮೀಟ್ ಮಾಡಿ ಆ ಜಾಗನ ಎಕ್ಸ್ಪ್ಲೋರ್ ಮಾಡಿ ಬರಬೇಕು ಅಂತ ಖಂಡಿತ ಇದ್ದೀನಿ.
ಹ್ಮ್ ಓಕೆ, ಸೊ ಈಗ ಮಮ್ಮಿಗೆ ಎಷ್ಟು ಪ್ರೌಡ್ ಫೀಲ್ ಆಗ್ತಾ ಇದೆ? ಅಮ್ಮ ಏನ್ ಹೇಳ್ತಾರೆ ಈಗ? Because ಮುಂಚೆ ಮೈಕಲ್ ಮಗ ಅಂತಿದ್ದು, ಈಗ ಮೈಕಲ್ ಅಮ್ಮ ಅಂತಾರೆ.
mummy <laughs> ಹೌದು. ಸೊ ಅವ್ರು ಹೇಳಿದ್ರು ಆಕ್ಚುಲಿ ನನಗೆ, ಅವರು ನಾ ಚಿಕ್ಕ ವಯಸ್ಸಲ್ಲಿ ಇರುವಾಗ ಅವರು ಒಂದು ಆಸ್ಟ್ರಾಲಜರ್ ಹತ್ರ ಹೋಗಿದ್ರಂತೆ.
ಹ್ಮ್
ಆವಾಗ ಅವರು ಹೇಳಿದ್ರು, ಈ ತರ ನೀವು ನಿಮ್ಮ ಮಗ ದೊಡ್ಡವನಾದಾಗ ನೀವು ಅವನಮ್ಮ ಅಂತ ನಿಮ್ಗೆ ಹೆಸರು ಬರುತ್ತೆ ಅಂತ ಹೇಳಿದ್ರಂತೆ. ಅವರು ಅದನ್ನ ನಂಬಿರಲ್ಲ.
ಹ್ಮ್
ಬಟ್ ಇವಾಗ ಅವ್ರು ಹೇಳಿದ್ರು, ಅವ್ರು ಹೇಳಿದ್ದು ಕರೆಕ್ಟೇ, ಇವಾಗ ಎಲ್ಲರೂ ನಿಮ್ಮಮ್ಮ ಅಂತ ಹೇಳ್ತಾರೆ.
ಹ್ಮ್
ಅವ್ರಿಗೆ ತುಂಬಾ ತುಂಬಾ ಹೆಮ್ಮೆ ಇದೆ ನನ್ನಮ್ಮಗೆ, ತುಂಬಾ ಖುಷಿಯಾಗಿದ್ದಾರೆ.
ಓಕೆ, ಸೊ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಯೂಶ್ವಲಿ ಹೂಗಳು ಬಂದು ದೇವರಿಗೆ ಅಲಂಕಾರ ಮಾಡೋದಕ್ಕೆ ಅಲ್ಲಿ ಇಡ್ತಾ ಇದ್ರು. ನೀವು ಎಲ್ಲರೂ ಹೂವ ಅನ್ನುವಾಗ ನೀವು ಏನು what crazy they are calling ಹೂ ಹಾ ಹೂ ಹಾ, ನಂಗೆ ಒಂಥರ ಟ್ರೈಬಲ್ ಫೀಲ್ ಆಗ್ತಾ ಇದೆ ಅಂತೆಲ್ಲ ನೀವು ಶೇರ್ ಮಾಡ್ಕೊಂಡಿದ್ರಿ. ಇವಾಗ ಗೊತ್ತಾಯ್ತಾ ಹೂವ ಅಂದ್ರೆ ಏನಂತ?
ಆ ಸೀನ್ ಎಲ್ಲ ತೋರ್ಸಿರ್ತಾರ ಅಂತ ನನ್ಗೆ ಗೊತ್ತೇ ಇರ್ಲಿಲ್ಲ.
ಹಾ.
ನನಗೆ ಇವಾಗಲೇ ಗೊತ್ತಾಗಿದೆ ಅದು ತೋರಿಸಿದ್ದಾರೆ ಅಂತ. ಬಟ್ ಅವಾಗ ನನ್ಗೆ ಗೊತ್ತಾಗಿಲ್ಲ ಹೂವ ಅಂದ್ರೆ ಫ್ಲವರ್ಸ್ ಅಂತ ಗೊತ್ತಿರ್ಲಿಲ್ಲ. ಬಟ್ ಇವಾಗ ಗೊತ್ತಿದೆ.
ಹೆಂಗೆ ಹೇಳ್ತಿದ್ರು ಮೈಕಲ್, ಒಂದ್ಸಲ ಹೇಳಿ ನೋಡೋಣ, ಅವ್ರು ಹೆಂಗೆ ಹೇಳ್ತಾ ಇದ್ರು?
ಏನ್ ಗುರು ಹೂಹಾ ಅಂದ್ರೆ ಏನು, ಹೂಹಾ ಏನ್ ಹುಡುಕ್ತಾ ಇದಾರೆ ಅಂತ ನಾ ಇದೆ. ಬಟ್ ಇವಾಗ ಅರ್ಥ ಆಗಿದೆ.
ಆಮೇಲೆ ಮೈಕಲ್ಗೆ ಎಕ್ಸೈಟ್ಮೆಂಟ್ ಕಡಿಮೆ, ಏನ್ ಬರುತ್ತೋ ಬರ್ಲಿ, ನಿಧಾನಕ್ಕೆ ಬರ್ಲಿ, ನೋಡಿದ್ರಾಯ್ತು, ತಿಂದ್ರಾಯ್ತು, ಉಳಿದ್ರೆ.
ಹೌದು, ನನಗೆ ಏನಂದ್ರೆ ಲೈಫಲ್ಲಿ ಕೂಡ ಸರಿ, ಏನು ನನ್ಗೆ ಅಷ್ಟು ಎಕ್ಸೈಟ್ಮೆಂಟ್ ಕೂಡ ಏನು ಇಲ್ಲ ಸೀರಿಯಸ್ಲಿ ಲೈಫಲ್ಲಿ. ಅದರಲ್ಲೇ ನಾ ತುಂಬಾ ಜಾಸ್ತಿ ಅಡ್ವೆಂಚರ್ಸ್ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ತುಂಬಾ ಈ deep sea diving, sky diving, ಒಂದು ರಾಕ್ ಕ್ಲೈಂಬಿಂಗ್, ಒಂದು ತುಂಬಾ ಒಂದು ಥ್ರಿಲ್ ಕೂಡ ಟೈಪಲ್ಲಿ ಏನೋ ಮಾಡ್ರೆ ನನಗೆ ಸ್ವಲ್ಪ ಎಕ್ಸೈಟ್ಮೆಂಟ್ ಆಗುತ್ತೆ. ಸುಮ್ಮನೆ ಒಂದು ಸ್ಟೋರ್ ರೂಮಲ್ಲಿ ಹೋಗಿ ಒಂದು ಡಬ್ಬ ನೋಡಿ ಎಲ್ಲ ನಮ್ಗೆ ಎಕ್ಸೈಟ್ಮೆಂಟ್ ಆಗಲ್ಲ, ಚಾನ್ಸೇ ಇಲ್ಲ.
ನೀವು ಕಿರಿಸ್ತೀರಿ ಅಲ್ಲೊಂದು, ಎಕ್ಸೈಟ್ ಹೂವಗಳು ಬಂದಾಗ ಕೇ ಮಾಡಕ್ ಬರಲ್ಲ.
ಅದು ಹೂವ ಬಂದಿಲ್ಲ, ಏನೋ ಕ್ರಿಸ್ಮಸ್ಗೆ ಗಿಫ್ಟ್ ಕಳಿಸಿದ್ರು, ಡಬ್ಬ ಕಾಫಿ ಡಬ್ಬ ಕಳಿಸಿದ್ರು ಲೆವಿಸ್ಟಾ ಕಡೆಯಿಂದ.
ಓಕೆ. ಹ್ಮ್
ಸೊ ಅದನ್ನ ನೋಡಿ ಎಲ್ಲ ಕಿರ್ಚ್ಕೊಂಡಿದ್ರು, ಯಾಕೆ ಬೇಕೇ ಇಲ್ಲ,
ಸೊ ಮೈಕಲ್, ಈಗ ಇಶಾನಿ ನಮ್ಮ ಗಿಚ್ಚಿ ಗಿಲಿ ಗಿಲಿಗೆ ಹೋಗಿದ್ದಾರೆ. ಸೊ ಅವರ ಬದಲು ಮೈಕಲ್ ಏನಾದ್ರು ಗಿಚ್ಚಿ ಗಿಲಿ ಗಿಲಿಗೆ ಹೋಗಿದ್ರೆ ಡ್ರಾಮಾ ಎಷ್ಟು ಚೆನ್ನಾಗಿ ಮಾಡ್ತಿದ್ರು
ಇಂಟ್ರೆಸ್ಟ್ ಇಲ್ಲ
ಅಲ್ಲ? ನಿಮಗೆ ಸ್ಕ್ರಿಪ್ಟ್ ಪ್ರಾಕ್ಟೀಸ್ ಮಾಡಿ ಬರಲ್ವಾ?
ನನಗೆ. ಕಾಮಿಡಿ ಶೋ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಸೀರಿಯಸ್ಲಿ, ಸ್ವಲ್ಪ ಕೂಡ ಇಲ್ಲ.
ಬಂದಿತ್ತಾ? ಅಪ್ರೋಚ್ ಬಂದಿತ್ತಾ?
ಅಪ್ರೋಚ್ ಮಾಡಿದ್ರು, ಕೇಳಿದ್ರು ನಿಮಗೆ ಈ ಥರ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯಾ ಅಂತ. ನನಗೆ ಆ ಥರ ಒಂದು ಕ್ಯಾರೆಕ್ಟರ್ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಕಾಮಿಡಿನ ಆಗೋದಕ್ಕೆ ನನಗೆ ಇಂಟ್ರೆಸ್ಟೇ ಇಲ್ಲ, ಲೈಫಲ್ಲಿನೂ ಇಂಟ್ರೆಸ್ಟ್ ಇಲ್ಲ, ಸಿನಿಮಾಲಿನೂ ಇಂಟ್ರೆಸ್ಟ್ ಇಲ್ಲ.
ಓಕೆ, ನೀವು ಸಿನಿಮಾದಲ್ಲಿ ಮಾಡಬೇಕು ಅಂತ ಅಂದ್ರಿ ಅಲ್ವಾ? ಸೊ ಈಗ ನೀವು ವಿನಯ್ ಇಬ್ರು ಒಂದೇ ಸಿನಿಮಾದಲ್ಲಿ ಆಕ್ಟ್ ಮಾಡಬೇಕು ಅಂದ್ರೆ ಯಾರು ಹೀರೋ, ಯಾರು ವಿಲನ್?
ನಾವು ಆ ಥರ ಇದ್ದರೆ ಇಬ್ಬರು ವಿಲನ್ನೇ ಆಗ್ತೀವಿ. ಒಂದು ವಿಲನ್, ಒಂದು ಆ್ಯಂಟಿ ಹೀರೋ ಇರುತ್ತೆ. ಬೇರೆ ನಾವು ಇಬ್ಬರಲ್ಲಿ ಹೀರೋ ಆಗೋದಕ್ಕೆ ಇಬ್ರದ್ದು ಮುಖ ಸೆಟ್ ಆಗಲ್ಲ ಅನ್ಕೊಂಡಿದ್ದೀನಿ ನಾನು.
ಓಕೆ, ಮೈಕಲ್ ಯಾವ ತರದ ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರೆ ಅವ್ರಿಗೆ ಈಸಿ ಆಗುತ್ತೆ ಆ ರೋಲ್?
ಯಾವ ಥರ ಖಂಡಿತ ವಿಲನ್ ರೋಲ್ ಪ್ಲೇ ಮಾಡೋಕ್ಕೆ ನನಗೆ ಈಸಿ ಇರುತ್ತೆ.
ಅದೇ ವಿಲನ್ ಅಲ್ಲೇ ಈಗ ಎಕ್ಸಾಂಪಲ್ಸ್ ಇರ್ತಾರಲ್ಲ, ಜಗಪತಿ ಬಾಬು ಮತ್ತೊಬ್ರು ತುಂಬಾ ಜನ ವಿಲನ್ಸ್ ಇದ್ದಾರಲ್ಲ, ನಿಮಗೆ ಯಾವ ತರದ್ದು?
ನನಗೆ ಆ್ಯಕ್ಚುಲಿ ಕನ್ನಡ ಮೂವೀಸಲ್ಲಿ ನನಗೆ ಆ ಥರ ಒಂದು ವಿಲನ್ ನೋಡಲಿಲ್ಲ. ಬಟ್ ಇದು ಹಿಂದಿಯಲ್ಲಿ ಅವನ ಹೆಸರೇನು, ವಾಟ್ಸ್ that guy's name, Om Shanti ಓಮಲ್ಲಿ villain play ಮಾಡ್ತಾನಲ್ಲ, ಛೇ ಛೇ ಛೇ, ಅವನ ಹೆಸರೇ ನನಗೆ ನೆನಪೇ ಬರ್ತಾ ಇಲ್ಲ.
ಓಕೆ ಬಿಡಿ. ಹ್ಮ್ ಹ್ಮ್
ಬಟ್ ಆ ಓಂ ಶಾಂತಿ ಓಮಲ್ಲಿ ವಿಲನ್ ಒಬ್ಬ ಪ್ಲೇ ಮಾಡ್ತಾನೆ, ಒಂದು ಕ್ಲಾಸಿ ವಿಲನ್ ಥರ.
ಹ್ಮ್ ಹ್ಮ್
ಆ ಥರ ಪ್ಲೇ ಮಾಡೋದು ನನಗೆ ಇಷ್ಟ.
ಓಕೆ, ಅಡುಗೆ ಮಾಡೋದು ಕಲ್ತ್ರ ಫೈನಲಿ?
ಅಡುಗೆ ನಾ ಸ್ಟಾರ್ಟಿಂಗ್ ಇದ್ದೇ ಮಾಡ್ತೀನಿ. ಬಟ್
ಅಲ್ಲ, ಬಿಗ್ ಬಾಸ್ ಮನೆಗೆ ಹೋಗಿ ಇನ್ನೂ ಸ್ವಲ್ಪ ನಾವು
ಬಿಗ್ ಬಾಸ್ ಮನೆಗೆ ಹೋಗಿ ನಾ ಏನೂ ಮಾಡಿಲ್ಲ.
ಮಾಡೇ ಇಲ್ಲ.
ಯಾಕಂದರೆ ನನಗೆ ವೆಜ್ ಊಟ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಹ್ಮ್
ನನಗೆ ಎದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ನಾ ಅದು ಮಾತ್ರ ಮಾಡ್ತೀನಿ. ನನಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ನಾನು ನಾನ್ ವೆಜ್ ಡಿಶಸ್ ಎಲ್ಲ ನಾ ಸ್ಟಾರ್ಟಿಂಗ್ಲಿದ್ದೇ ಸಖತ್ತಾಗಿ ಮಾಡ್ತೀನಿ. ಬಟ್ ಏನಂದರೆ ನಾವು ಬಿಗ್ ಬಾಸಲ್ಲಿ ನಾವು ಲಕ್ಸುರಿ ಬಜೆಟೇ ವಿನ್ ಮಾಡಿಲ್ಲ, ಸೊ ನಾನ್ ವೆಜ್ಜೇ ಬಂದಿಲ್ಲ, ಸೊ ಅಡುಗೆ ಮಾಡೋಕ್ಕೆ ಚಾನ್ಸೇ ಸಿಕ್ಕಿಲ್ಲ.
ಓಕೆ,
ಬಟ್ ನಾನ್ ವೆಜ್ನ ಸೂಪರಾಗಿ ಮಾಡ್ತೀನಿ.
ಈಗ ನೀವು ನೈಜೀರಿಯನ್ ಅಂಡ್ ಕನ್ನಡ ಮಿಕ್ಸ್ ಅಲ್ವಾ ಕರ್ನಾಟಕ?
ಹೌದು,
ಈಗ ಇಲ್ಲಿ ನಿಮಗೆ ಫ್ಯಾನ್ಸ್ ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಎಷ್ಟು ನಿಮ್ಮನ್ನ ಆಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಏನು ಹೇಳ್ತಾರೆ? ಅಲ್ಲಿ ನಿಮ್ಮ ಫ್ರೆಂಡ್ಸು, ನಿಮ್ಮ ಕ್ಲೋಸ್ ಸರ್ಕಲ್ ಅಲ್ಲಿ ಇರೋರು
ಅವ್ರಿಗೆ ಏನು ಆಗ್ತಾ ಇದೆ ಏನೋ ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ನನ್ನ ಫ್ರೆಂಡ್ಸ್ಗೆಲ್ಲ ಏನೋ ಒಂದು ಶೋಗೆ ಹೋಗಿದ್ದೀನಿ, ಏನೋ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಗೊತ್ತು, ಜನ ಎಲ್ಲ ಪ್ರೀತಿ ತೋರಿಸ್ತಾ ಇದ್ದಾರೆ ಅಂತ ಅವ್ರಿಗೆ ಗೊತ್ತು. ಅವ್ರಿಗೆ ಖುಷಿ ನಾ ಚೆನ್ನಾಗಿ ಮಾಡ್ತಾ ಇದ್ದೀನಿ ಅಂತ, ಬೇರೆ ಏನೂ ಇಲ್ಲ. ಆ್ಯಂಡ್ ಇಲ್ಲಿರೋ ಜನ ತುಂಬಾ ಜಾಸ್ತಿ ಪ್ರೀತಿ ತೋರಿಸಿದ್ದಾರೆ, ತುಂಬಾ ಅಕ್ಸೆಪ್ಟ್ ಮಾಡಿದ್ದಾರೆ.
ಏನ್ ಹೇಳ್ತೀರಿ ನಮ್ಮ ಕನ್ನಡಿಗರ ಬಗ್ಗೆ?
ಪ್ರೀತಿ ಅಂದ್ರೆ ತುಂಬಾ ಪ್ರೀತಿ ತೋರಿಸ್ತಾರೆ. ಆ್ಯಂಡ್ ನನಗೆ ಖುಷಿ, ನನ್ನ ಮೇಲೆ ಅಷ್ಟು ಪ್ರೀತಿ ತೋರಿಸ್ತಾರೆ ಅಂತ ನನಗೆ ಖುಷಿ, ಹೆಮ್ಮೆ ಎಲ್ಲ ಇದೆ.
ಅಣ್ಣವ್ರು ಅದಕ್ಕೆ ಒಂದ್ ಮಾತು ಹೇಳಿದ್ದಾರೆ, ಗೊತ್ತಿದ್ಯಾ?
ಹೇಳಿ.
ಅಭಿಮಾನಿಗಳೇ ದೇವರು ಅಂತ ಹೇಳ್ಬಿಟ್ಟು.
ಹೌದು, ಅದು ಖಂಡಿತ ಅದೇ. ಅಭಿಮಾನಿಗಳಿದ್ರೇನೆ ನಾವು ಬೆಳಿಬಹುದು. ಸೊ ನಾವು ಅವ್ರಿಗೆ ರೆಸ್ಪೆಕ್ಟ್ ಕೊಡಬೇಕು ಆ್ಯಂಡ್ ನಾನು ಡೆಫಿನೆಟ್ಲಿ ಕೊಡ್ತಾನೂ ಇದ್ದೀನಿ.
ಹ್ಮ್ ಹ್ಮ್ ನಿಮ್ಗೆ ಎಲ್ಲಾದ್ರೂ ಬಿಗ್ ಬಾಸ್ ಮನೆಗೆ ಹೋಗಿ ಈಚೆ ಬಂದ್ರಲ್ವಾ, ಯಾವ್ದಾದ್ರು ಒಂದ್ ಎಪಿಸೋಡ್ ಪರ್ಟಿಕ್ಯುಲರ್ ಒಂದ್ ರೀಸನ್ ಬಗ್ಗೆ ರಿಗ್ರೆಟ್ ಇದೆಯಾ?
ರಿಗ್ರೆಟ್ ಅಂದರೆ ನನಗೆ ಆ್ಯಕ್ಚುಲಿ ರಿಗ್ರೆಟೇ ಇಲ್ಲ, ನನಗೆ ಸೀರಿಯಸ್ಲಿ ಇಲ್ಲ. ಯಾಕಂದರೆ ನಾವು ಹೊರಗಡೆ ಬಂದಿದ್ದು ನನ್ನ ಕೈಯಲ್ಲಿ ಇರಲಿಲ್ಲ, ವೋಟರ್ಸ್ ಕೈಯಲ್ಲಿ ಇತ್ತು. ವೋಟ್ ಬಂದಿಲ್ಲ, ನಾ ಹೊರಗೆ ಬಂದೆ. ಬಟ್ ನನ್ನ ಪ್ರಕಾರ ನಾ ಇದು ಮನೆ ಒಳಗಡೆನೂ ತುಂಬ ಟೈಮ್ ಹೇಳಿದ್ದೀನಿ. ನಾ ಇವಾಗ ಎಲಿಮಿನೇಟ್ ಆದರೆ ಕೂಡ ನಾ ಖುಷಿಯಾಗಿ ಎಲಿಮಿನೇಟ್ ಆಗ್ತೀನಿ. ಯಾಕಂದರೆ ನಾನು ನನ್ನ 100% ಎಫರ್ಟ್ ಹಾಕಿದ್ದೀನಿ, ಮಿಕ್ಕಿದ್ದು ಬೇರೆಯವ್ರ ಕೈಯಲ್ಲಿ ಇದೆ. ಸೊ ಅದರಲ್ಲಿ ನಾ ಸ್ಟ್ರೆಸ್ ತಗೊಂಡು ಯೂಸ್ ಇಲ್ಲ.
ಓಕೆ, ಸೊ ನಿಮ್ಮ ಕಂಪನಿ ಹೇಗೆ ಮೂವ್ ಆಗ್ತಾ ಇದೆ, ರೆಸ್ಪಾನ್ಸ್ ಹೇಗೆ ಬರ್ತಾ ಇದೆ?
ಅದು ಚೆನ್ನಾಗಿ ಬರ್ತಾ ಇದೆ.
Burger company
and ಬರ್ಗರ್ದು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ರೀಬ್ರ್ಯಾಂಡಿಂಗ್ ಮಾಡಿದ್ದೀನಿ, ನೇಮ್ ಚೇಂಜ್ ಮಾಡಿದ್ದೀನಿ. ಆ್ಯಂಡ್ ಅದರಲ್ಲೇ ಒಂದು ದೊಡ್ಡ ಬ್ರ್ಯಾಂಡಿಂಗ್ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇದ್ದೀನಿ. ಸೊ ನೆಕ್ಸ್ಟು RR ನಗರಲ್ಲಿ ಓಪನ್ ಮಾಡ್ತಾ ಇದ್ದೀನಿ, ಚರ್ಚ್ ಸ್ಟ್ರೀಟಲ್ಲಿ ಓಪನ್ ಮಾಡ್ತಾ ಇದ್ದೀನಿ. ಸೊ ಇನ್ನು 2 ಬ್ರಾಂಚ್ ಆನ್ ಪ್ಲಸ್.
ಪಾರ್ಟ್ನರ್ಸ್ ಬಂದ್ರಾ?
ಆ ಪಾರ್ಟ್ನರ್ ಇಲ್ಲೇ ನಿಂತ್ಕೊಂಡಿದ್ದಾರೆ, ನಮ್ಮ ವಿನಯ್ ಅಲ್ಲೇ ಇದ್ದಾರೆ. ಸೊ ಅವ್ರ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಬೈ 2024 ಎಂಡ್ ಒಳಗಡೆ ಬೆಂಗಳೂರಲ್ಲಿ ಒಂದು 5-6 ಬ್ರಾಂಚಸ್ ನೋಡ್ಬೋದು.
Okay Michael, all the very best, get you success.
Thank you so much.
Thank you so much.